ನಾವು ಎಲ್ಲಿ ಮಲಗಿದ್ದೀವಿ ಗೊತ್ತಾ? ಲೈಫಲ್ಲಿ ಈ ಥರದ್ದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ಸುತ್ತೆ. ಎಲ್ಲಿ ಮಲ್ಕೊತಾ ಇದ್ದೀವಿ ಅಂತ ನೋಡಿ ನೀವೇ. ಸೊ ಎಲ್ಲಿದ್ದೀವಿ ಅಂದರೆ ಟಣ್, ಇದು ನಮ್ಮ ರಾಯಲ್ ಬೆಡ್ರೂಮ್. ವಾಪಸ್ ಹೋಗ್ತಾ ಇದ್ದೀವಿ. ಡಿಲೀಟ್ ಮಾಡ್ತೀನಿ ಗೈಸ್. 1 ಕೋಟಿ ಜನ ಇದ್ದಾರೆ ಇಲ್ಲಿ ಇವತ್ತು. ದರ್ಶನ ಆಗಲ್ಲ ಗೈಸ್. ಅದಕ್ಕೆ ಎಷ್ಟೊಂದು ಜನ ರಿಟರ್ನ್ ಹೋಗ್ತಿದ್ದಾರೆ. Because ಎಲ್ಲ ನಿಮಗೆಲ್ಲ ಗೊತ್ತಿದೆಯಾ ಅದು? ಇವಾಗ ಯಾರಾದರೂ ಗ್ರೂಪಲ್ಲಿ ಒಬ್ರು ವಾಶ್ರೂಮ್ಗೆ ಹೋದ್ರೆ ಎಲ್ರಿಗೂ ಹೋಗ್ಬೇಕು ಹೋಗ್ಬೇಕು ಅನ್ಸುತ್ತಲ್ವಾ? ಅದೇ ಥರ ಇವಾಗ ನಾನು ಹೋಗಿ ಬಂದಿದ್ದೆ ಫಸ್ಟು. ಈಗ ಇವರೆಲ್ಲ ಮತ್ತೆ ವಾಶ್ರೂಮ್ಗೆ ಹೋಗ್ತಾ ಇದ್ದಾರೆ. ಅಯ್ಯೋ, ಏನದು? Hello guys, welcome back to my YouTube channel. So ಎಲ್ಲರೂ ನೋಡಿರ್ತೀರ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ನಾನು ಎಲ್ಲೋಗಿದ್ದೆ ಅಂತ ಅಂದರೆ ತಿರುಪತಿಗೆ ಹೋಗಿದ್ದೆ. ಸೊ ಇವಾಗಲೂ ನಾನು ತಿರುಪತಿ ಮತ್ತು ನಾನು ಈ ಥರ ಬಟ್ಟೆ ಹಾಕ್ಕೊಂಡಿದ್ದೀನಿ, ಟೂ ಪೀಸ್. ಸೊ ಸ್ವಲ್ಪ ಟ್ರೆಡಿಷ್ನಲ್ ಆಗು ಇರಲಿ ಅಂತ. ಆಮೇಲೆ ನಾವು ಸ್ಟೆಪ್ಸ್ ಹತ್ಕೊಂಡು ಹೋಗ್ತೀವಲ್ವ, ಅವಾಗ ಸ್ವಲ್ಪ ಕಂಫರ್ಟೇಬಲ್ ಇರಬೇಕು ಬಟ್ಟೆ. ಜೀನ್ಸು ಅದು ಇದು ಎಲ್ಲ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಇಲ್ಲಿ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಇವಾಗ ಟಿನ್ ಫ್ಯಾಕ್ಟ್ರಿಗೆ ಹೋಗಬೇಕು. ಸೊ ಟಿನ್ ಫ್ಯಾಕ್ಟ್ರಿಗೆ ಹೋಗಿ. ಗೈಸ್, ನನ್ನ ಜೊತೆ ಇರೋರೆಲ್ಲ ಕ್ಯಾಮ್ರಾ ಶೈ ಆಗುತ್ತೆ. ಎಲ್ಲಾದರೂ ಟ್ರಾವೆಲ್ ಮಾಡಬೇಕಿದ್ರೆ ಬಸ್ಸಲ್ಲಿ ಅದು ಕಾನ್ಷಿಯಸ್ ಆಗಿರ್ತೀವಲ್ವ, ಅಯ್ಯೋ ವಾಶ್ರೂಮ್ಗೆ ಅರ್ಜೆಂಟ್ ಆದರೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ಆ ಕಾನ್ಷಿಯಸ್ನಿಂದನೇ ನಮಗೆ ವಾಶ್ರೂಮ್ಗೆ ಜಾಸ್ತಿ ಅರ್ಜೆಂಟ್ ಆಗುತ್ತೆ. ಇವಾಗ ನಂಗೆ ಹಾಗೆ ಆಗಿರೋದು. ಮನೆಯಲ್ಲಿ ಹೋಗಿ ಬಂದಿದ್ದೀನಿ, ಬಟ್ ಸ್ಟಿಲ್ ವಾಶ್ರೂಮ್ಗೆ ಅರ್ಜೆಂಟ್ ಆಗ್ತಿದೆ. ಸೊ ಅದಕ್ಕೆ ಅಂತ ಇವಾಗ ವಾಶ್ರೂಮ್ ಹೋಗ್ತಾ ಇದ್ದೀನಿ. ಸೊ ಇದೆಲ್ಲ ಎಲ್ಲ ಮನುಷ್ಯರದ್ದು ಪ್ರಾಬ್ಲಮ್ ಇದು. ಗೈಸ್, ಏನು ಗೊತ್ತಾ? ನಾನು ಹೋಗಿ ಬಂದೆ ಫಸ್ಟು, ಅದಾದಮೇಲೆ ಇವರೆಲ್ಲರೂ ಹೋಗ್ತಾ ಇದ್ದಾರೆ ನೋಡಿ. ನಿಮಗೆಲ್ಲ ಗೊತ್ತಿದೆಯಾ ಅದು? ಇವಾಗ ಯಾರಾದರೂ ಗ್ರೂಪಲ್ಲಿ ಒಬ್ಬರು ವಾಶ್ರೂಮ್ಗೆ ಹೋದ್ರೆ ಎಲ್ರಿಗೂ ಹೋಗ್ಬೇಕು ಹೋಗ್ಬೇಕು ಅನ್ಸುತ್ತಲ್ವಾ? ಅದೇ ಥರ ಇವಾಗ ನಾನು ಹೋಗಿ ಬಂದಿದ್ದೆ ಫಸ್ಟು. ಈಗ ಇವರೆಲ್ಲ ಮತ್ತೆ ವಾಶ್ರೂಮ್ಗೆ ಹೋಗ್ತಾ ಇದ್ದಾರೆ. ಹೋಗ್ತಾ ಇದ್ದೀವಿ ಮತ್ತೆ. ಆ್ಯಂಡ್ ನಾನು ಹೋಗ್ತಾ ಇದ್ದೀನಿ ಜೊತೆನಲ್ಲಿ. ಇನ್ನೂ 10 ರೂಪಾಯಿ ಕೊಟ್ಬಿಟ್ಟು. ಅಯ್ಯೋ, ಯಾರ್ಯಾರು ಈ ಥರ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ? ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಗೈಸ್, ಬಸ್ ಹತ್ತಿದ್ವಿ. ಬಸ್ ಹತ್ತಿದ್ದೀನಿ ನೋಡಿ. ಈಗ ಈ ಥರ ಕೊಟ್ರ. ನಾನು ಫಸ್ಟ್ ಟೈಮು ಈ ಥರ ಲಾಂಗ್ ಜರ್ನಿ ಮಾಡ್ತಿರೋದು. ನಾನು ಇದನ್ನು ಕೊಟ್ಟ ತಕ್ಷಣ ಫಸ್ಟು ಯಾವುದೋ ಆಟ ಸಾಮಾನು ಕೊಟ್ಟಿದ್ದಾರೆ ಅಂದ್ಕೊಂಡೆ, ಬಟ್ ಒಳಗಡೆ ತಿಂಡಿಗಳು ಕೊಟ್ಟಿದ್ದಾರೆ ನೋಡಿ.
ಯಾವುದೋ ಎಲ್ಲ ಹೆಲ್ದಿ ಇದನ್ನೇ ಕೊಟ್ಟಿದ್ದಾರೆ, snacks, protein bar, chocolate, juice ಎಲ್ಲ ಕೊಟ್ಟಿದ್ದಾರೆ. ತೋರಿಸ್ತೀನಿ. ಸೊ ಜ್ಯೂಸ್ ಇದು, ಮತ್ತು ಇದು ಪ್ರೋಟೀನ್ ಬಾರ್ ಚಾಕ್ಲೇಟ್ ಇದೆ ಇದು. ಆಮೇಲೆ ಆ್ಯಂಡ್ ಇದೊಂದು ಟ್ರೋಗುಟ್ ಅಂತ. ನಾನು ಫಸ್ಟ್ ಕೊಟ್ಟ ತಕ್ಷಣ ಇದನ್ನ ಆಟ ಸಾಮಾನು ಅನ್ಕೊಂಬಿಟ್ಟೆ. ಆ್ಯಂಡ್ ಒಂದು ವಾಟರ್ ಬಾಟಲ್ ಕೊಟ್ಟಿದ್ದಾರೆ. ಏನು ಅಪ್ಡೇಟ್ ಅಂದರೆ, ಒಟ್ಟೊಟ್ಟಿಗೆ ಬುಕ್ ಮಾಡಿದ್ದು ನೋಡಿ, ನಾವು ಬುಕ್ ಮಾಡೋ ಟೈಮಲ್ಲಿ ನೋಡ್ಕೊಂಡಿಲ್ಲ. ಎಲ್ಲ ಒಂದೊಂದು ಎರಡೆರಡು ಸೀಟ್ ಏನಿರುತ್ತೆ ಅದ್ರಲ್ಲಿ ಒಬ್ಬೊಬ್ರು ಹಿಂದೆ ಹಿಂದೆ ಕೂತಿದ್ದೀವಿ. Because book ಮಾಡೋ ಟೈಮಲ್ಲಿ ನಾವು ಕರೆಕ್ಟಾಗಿ ನೋಡ್ಕೊಂಡೇ ಇಲ್ಲ. ಸೊ ಒಬ್ಬೊಬ್ಬರು ಒಂದೊಂದು ಕಡೆ ಕೂತಿದ್ದೀವಿ. ಆ್ಯಂಡ್ I forgot to show ಇದು. Yes, ಇದು ವೈಪ್ಸ್ ಒಂದು ಕೊಟ್ಟಿದ್ದಾರೆ. ಇವಾಗ ನನ್ನ ಫ್ರೆಂಡ್ಸ್ ನೋಡಿ ಗೈಸ್, ಹೆಂಗ್ ನಗ್ತಿದ್ದಾರೆ. ಅಯ್ಯೋ, ಏನದು? ಥು. ಇವಾಗ ಟಿಫನ್ ಮಾಡಕ್ ಹೋಗ್ತಾ ಇದ್ದೀವಿ. ಇಲ್ಲಿ ನಿಲ್ಸಿದ್ದಾರೆ ಯಾವುದೋ ವಿಷ್ಣು ಭವನ್ ಅಂತ. ಸೊ ಇವಾಗ ಇಲ್ಲಿ ಟಿಫನ್ ಮಾಡಕ್ ಹೋಗ್ತಾ ಇದೀವಿ. ಟಿಫನ್ ತಿನ್ಕೊಂಡು ಬಸ್ ಹತ್ತಿದ್ರೆ ಹೆಂಗ್ ನಿದ್ದೆ ಬರ್ತಾ ಇದೆ ಅಂದ್ರೆ, 4 ಗಂಟೆಗೆ ಎದ್ವಿ ಅಲ್ವಾ, ಸೊ ಫುಲ್ ನಿದ್ದೆ ಬರ್ತಾ ಇದೆ. ಟಿಫನ್ ಮಾಡ್ಕೊಂಡು ಬಸ್ಸಲ್ಲಿ ಮಲ್ಕೊಂಡ್ಬಿಟ್ರೆ ಫುಲ್ ನಿದ್ದೆ. ಸೊ ವಾವ್, ಎಷ್ಟು ಕ್ಯೂಟ್ ಆಗಿದೆ ಕರು ಗೈಸ್, ಎಷ್ಟು ಕ್ಯೂಟ್ ಆಗಿದೆ ನೋಡಿ ಕರು. ಅಲ್ಲೊಂದು ಕರು ಇದೆ ಆಯ್ತಾ, ಸಖತ್ತಾಗಿದೆ ನೋಡಿ. ನಮ್ಮನೆಯಲ್ಲೂ ಇದೇ ತರ ಕರು ಇದೆ. ಊಟಕ್ಕೆ ಬಂದು ಕೂತಿದ್ದೀವಿ, ಊಟ ಮಾಡಬೇಕು. ನನ್ನ ಫ್ರೆಂಡ್ಸ್ ತೊಗೊಂಬರಕ್ಕೆ ಹೋಗಿದ್ದಾರೆ. ಇಡ್ಲಿ ಮತ್ತು ವಡ ತಿಂತಾ ಇದ್ದೀನಿ. ಸೊ ಇನ್ನೂ ತೊಗೊಂಬಂದಿಲ್ಲ, ತೊಗೊಂಬಂದ ತಕ್ಷಣ ಊಟ ಮಾಡಿಕೊಂಡು ಹೊರಡ್ಬೇಕು ಗೈಸ್. ಗೈಸ್, ಬಸ್ ಇಳಿದ್ವಿ ಇವಾಗ. ಟೈಮು 1 ಓ ಕ್ಲಾಕ್. ಬಸ್ ಇಳ್ದಿದ್ದೀವಿ. ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನನ್ನ ಹಿಂದೆ ಆರ್ಚು ಮತ್ತೆ ಬಿಲ್ಡಿಂಗು, ಅಲ್ಲಿ ಲಗೇಜ್ನ ಕೊಟ್ಬಿಟ್ಟು ನಾವು ಅಲ್ಲೇನು ಆರ್ಚ್ ಕಾಣಿಸ್ತಾ ಇದೆ ಅಲ್ಲಿ, ಅಲ್ಲಿಂದ ಇವಾಗ ನಡ್ಕೊಂಡು ಹೋಗ್ಬೇಕು. ಅದಕ್ಕಿಂತ ಮುಂಚೆ ಫಸ್ಟ್ ಇವಾಗ ವಾಶ್ರೂಮ್ಗೆ ಹೋಗ್ಬೇಕು ನಾವು. Because ಒಂದು 3 ಅವರ್ಸ್ ಆಗಿದೆ ನಾವು ವಾಶ್ರೂಮ್ಗೆ ಹೋಗಿ. ಸೊ ವಾಶ್ರೂಮ್ಗೆ ಹೋಗ್ಬಿಟ್ಟು ಆಮೇಲೆ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಸೊ ಬ್ಯಾಗೇಜ್ ಇಡೋಕ್ಕೆ ಕ್ಯೂ ಫುಲ್ಲು. ಸೊ ನಿಂತಿದ್ದೀವಿ. ಮೇ ಬಿ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಹಾಫ್ ಆನ್ ಅವರ್ ಆದಮೇಲೆ ಇಲ್ಲಿ ಬ್ಯಾಗೇಜು ಮತ್ತು ನಮ್ಮ ಸ್ಲಿಪ್ಪರ್ಸು ಎಲ್ಲನೂ ಇಲ್ಲೇ ಕೊಟ್ಟು ಹೋಗಬೇಕು. ಸೊ ಒಂದೊಂದು ಬ್ಯಾಗಿಗೆ ಟ್ಯಾಗ್ಸ್ ಕೊಡ್ತಾರೆ. ಆ ಟ್ಯಾಗು ಆ ಸೇಮ್ ನಂಬರ್ನ ನಮಗೂ ಕೊಟ್ಟಿರ್ತಾರೆ. ಅದನ್ನ ಇಟ್ಕೊಂಡು ಅಲ್ಲಿ ಮೇಲ್ಗಡೆ ಬೆಟ್ಟದ ಮೇಲೆ ಹೋದ್ಮೇಲೆ ಇಸ್ಕೋಬೇಕು. ಸೊ ನೋಡಿ, ಒಂದು ಅರ್ಧ ಗಂಟೆ ಇಲ್ಲೇ ಆಗುತ್ತೆ ಅಷ್ಟು ಕ್ಯೂ ಇದೆ. ಕೊಟ್ಟು ಇವಾಗ 4 ಓ ಕ್ಲಾಕಿಗೆ ಅವರು SST ಟೋಕನ್ನ ಕೊಡ್ತಾರಂತೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು.
ಗೊತ್ತಿಲ್ಲ ಎಷ್ಟು ಕ್ಯೂ ಇರುತ್ತೆ ಏನು ಅಂತ, because already ಎಷ್ಟೊಂದು ಜನ ಬ್ಯಾಗೇಜ್ನ ಆಲ್ರೆಡಿ ಕೊಟ್ಬಿಟ್ಟು ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ. <laughs> ನಾವು ಇವಾಗ ಬಂದಿದ್ದೀವಲ್ವ, ನಾವು ಬ್ಯಾಗೇಜ್ ಎಲ್ಲ ಕೊಟ್ಟಾಯಿತು. ಇವಾಗ ಊಟಕ್ಕೆ ಹೋಗಬೇಕು. ಊಟ ಮಾಡಿಕೊಂಡು ಅದಾದಮೇಲೆ ನಾವು SST token ಇಸ್ಕೊಳಕ್ಕೆ ನಿಂತ್ಕೊಂತೀವಿ. ಮತ್ತು ದರ್ಶನ ಯಾವಾಗ ಆಗುತ್ತೆ ಅಂತ ನಮ್ಗೆ ಇನ್ನೂ ಗೊತ್ತಿಲ್ಲ, because SST ಟೋಕನಲ್ಲೇ ಮೆನ್ಷನ್ ಮಾಡಿರ್ತಾರಲ್ವ ಯಾವಾಗ ಅಂತ, ಅದು ನೋಡಿಕೊಂಡು ನಾವು ದರ್ಶನ ಮಾಡಬೇಕು. ಸೊ ನಾವು ಅಂದ್ಕೊಂಡ್ವಿ ರೂಮೆಲ್ಲ ಬುಕ್ ಮಾಡೋಣ, ಅದೇ ಫ್ರೀ ರೂಮ್ಸ್ ಎಲ್ಲ ಸಿಗುತ್ತಲ್ವಾ ಸೆಪ್ರೇಟಾಗಿ, ಅದನ್ನು ಮಾಡೋಣ ಅಂದ್ಕೊಂಡ್ವಿ. ನನ್ನ ಪ್ರಕಾರ ಅದು ಸಿಗಲ್ಲ ಅನಿಸುತ್ತೆ, because ಯಾವಾಗ ಸ್ಕೆಡ್ಯೂಲ್ ಮಾಡಿರ್ತಾರೆ ಆ ಟೈಮ್ಗೆ ಹೋಗಿ ದರ್ಶನ ಮಾಡಬೇಕಲ್ವ. ನಾವು ರೆಡಿ ಆಗೋದೆಲ್ಲ ಮೊದಲೇ ಹುಡುಗಿರು ಜಾಸ್ತಿ ಟೈಮ್ ತೊಗೊತೀವಿ. ಸೊ ನೋಡೋಣ ಹೆಂಗಾಗುತ್ತೆ ಏನು ಅಂತ. ಇವಾಗ ಊಟ ಮಾಡಕ್ಕೆ ಹೋಗಬೇಕು. ನನ್ನ ಫ್ರೆಂಡ್ಸ್ ಎಲ್ಲರೂ ಅವರು ವಾಶ್ರೂಮ್ ಹೋಗಿದ್ದಾರೆ, ಅವ್ರು ಬಂದ ತಕ್ಷಣ ಹೊರಡ್ಬೇಕು. ಗೈಸ್, ಇಲ್ಲಿ ನೋಡಿ, ಅನ್ನ ಸಾಂಬಾರು ತಗೊಂಡಿದ್ದೀವಿ, ಒಬ್ಬೊಬ್ರು ಟೊಮೊಟೊ ರೈಸ್ ತಗೊಂಡಿದ್ದಾರೆ. ತಿಂತಾ ಇದೀವಿ ಗೈಸ್. ಇವಾಗ ತಿನ್ಕೊಂಡು ಹೊರಡ್ಬೇಕು. ಚೆನ್ನಾಗಿದೆ ಟೇಸ್ಟು. ರೋಡ್ ಸೈಡ್ ಇರುತ್ತಲ್ಲ, ಅದೇ ಜಾಸ್ತಿ ಟೇಸ್ಟ್ ಇರುತ್ತೆ. ಚೆನ್ನಾಗಿದೆ. ಊಟ ಮಾಡಿದ್ವಲ್ಲ, ನಾನು ಅನ್ಕೊಂಡೆ ರೋಡ್ ಸೈಡಲ್ಲಿ ಊಟ ಮಾಡ್ತಾ ಇದೀವಲ್ಲ 30 ರೂಪಾಯಿ ಇಲ್ಲ 20 ರೂಪಾಯಿ ಅಂತ ಅನ್ಕೊಂಡೆ. ಊಟ 70 ರೂಪಾಯಿ ಗೈಸ್, ಒಂದು ಪ್ಲೇಟು ಅನ್ನ ಸಾಂಬಾರ್. ಓಕೆ, ದೊಡ್ಡ ದೊಡ್ಡ ಹೋಟೆಲ್ಗೆ ಹೋಗಿದ್ರು ಅಷ್ಟೇ ಕೊಡ್ತಾ ಇದ್ವಿ, ಇವಾಗ ಈ ಥರ ಹೋಟೆಲ್ ಇದ್ರೂ ಅಷ್ಟೇ ಕೊಡಬೇಕು, 70 ರೂಪಾಯಿ ಒಂದು ಪ್ಲೇಟ್. ಸೊ ನಮ್ಮ 6 ಜನಕ್ಕೆ 470 ರುಪೀಸ್ ಏನೋ ಕೊಟ್ವಿ. ಇವಾಗ ಹೋಗ್ತಾ ಇದ್ದೀವಿ, ಕ್ಯೂ ಅಲ್ಲಿ ನಿಂತ್ಕೊಬೇಕು. ಅಲ್ಲಿ SST token ನಿಮ್ಗೆ ಏನಾದರೂ ಬೇಕು ಅಂದರೆ ಅಲ್ಲಿ ಅಲಿಪಿರಿಯಲ್ಲಿ ಈ ಥರ ಒಂದು ಆರ್ಚ್ ಇರುತ್ತಲ್ವ, ಆರ್ಚಿಂದ ಹಿಂಗೆ ಡೌನ್ ಹೋಗ್ಬೇಕು ಗೈಸ್. 1 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಂತೆ. ನನಗೂ ಗೊತ್ತಿಲ್ಲ ಎಲ್ಲಿದೆ ಅಂತ. ಸೊ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದೀವಿ. ನೀವು ಯಾರಾದರೂ ಬಂದರೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ದೆ. ಗೈಸ್, SST token ತಗೊಳ್ಳೋಣ ಅಂತ ಹೋಗಿದ್ನಾ, ಯಾವ ರೇಂಜಿಗೆ ರಶ್ ಅಂದರೆ 7 ಅವರ್ ಆದರೂ ನಮಗೆ SST token ಸಿಗಲ್ಲ ಗೈಸ್. ಅಷ್ಟು ರಶ್ ಇದೆ, because weekend time, ಅದು ಅಲ್ಲದೆ ಲಾಂಗ್ ವೀಕೆಂಡ್ ಇದೆ. ಅಪ್ಪ ದೇವ್ರೆ, ಅದಕ್ಕೆ ಒಂದು ಧೈರ್ಯ ಮಾಡಿ ಒಂದು ಡಿಸೈಡ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ ಫ್ರೀ ದರ್ಶನ್ಗೆ ಹೋಗ್ಬಿಡೋಣ, ಏನು 6 ಅವರ್ ಇಲ್ಲಿ ವೆಯ್ಟ್ ಮಾಡೋದ್ರ ಬದಲು ಅದೇ ಟೈಮಲ್ಲಿ ಬೆಟ್ಟ ಹತ್ಕೊಂಡೋಗಿ ಅಲ್ಲಿ ನೋಡೋಣ, ದೇವ್ರ ಮೇಲೆ ಭಾರ ಇವಾಗ. ಯಾಕಂದರೆ ಲಾಸ್ಟ್ ಟೈಮ್ ಹೋದಾಗಲೂ ನಾವು ಹಂಗೆ ಫ್ರೀ ದರ್ಶನ್ಗೆ ಹೋಗಿದ್ದು, ಯಾವ ಟೋಕನ್ ಕೂಡ ತಗೊಂಡಿರಲಿಲ್ಲ. 2 ಅವರ್ಸಲ್ಲೆಲ್ಲ ದರ್ಶನ ಆಗೋಯ್ತು. ಇವಾಗಲೂ ಹಾಗೇನೆ ಧೈರ್ಯ ಮಾಡಿ ಹೋಗ್ತಾ ಇದೀವಿ ಗೈಸ್. ನಿಂತ್ಕೊಂಡಿಲ್ಲ ಅಲ್ಲಿ, ಅಷ್ಟು ರಶ್ ಇದೆ. ಜನ ಕಬ್ಣ ಕಂಬಿ ಹಾಕಿರ್ತಾರಲ್ಲ, ಅದ್ರೊಳಗಡೆ ಎಲ್ಲ ನುಗ್ಗಿ ನುಗ್ಗಿ ಹೋಗ್ತಿದ್ದಾರೆ, ಅಷ್ಟು rush. So we decided and ಬಂದಿದ್ದೀವಿ ಇಲ್ಲಿ. ಇವಾಗ ಪೂಜೆ ಮಾಡಿ ಬೆಟ್ಟ ಹತ್ತೋದು ಸ್ಟಾರ್ಟ್ ಮಾಡಬೇಕು. ಹೋಗೋಣ ಬನ್ನಿ. This is the update. ಬಂದಿದ್ದೀವಿ ಇಲ್ಲಿ, ಪೂಜೆ ಮಾಡಿ ಹೊರಡಬೇಕು ಗೈಸ್.
ಏನಾಯಿತು ಅಂದರೆ ನಾಮ ಹಾಕೋರು ಯಾರೂ ಇರಲಿಲ್ಲ ಅಲ್ಲಿ ಪೂಜೆ ಮಾಡೋ ಟೈಮಲ್ಲಿ. ಸೊ ಪೂಜೆ ಮಾಡೋ ಟೈಮಲ್ಲಿ ನಾಮ ಇರಲಿಲ್ವ, ಇಲ್ಲೊಂದು ಟೆಂಪಲ್ ಇತ್ತು, ಅಲ್ಲಿ ಅವರೇ ಪಾಪ ಕಡ್ಡಿ ಎಲ್ಲ ಹಾಕಿಟ್ಟಿದ್ರು ವಿಭೂತಿಗೆ ಮತ್ತು ಕುಂಕುಮಕ್ಕೆ. ನಾವೇ ಹಾಕೊಂಡಿರೋದು. ಹಾಕೊಂಡು ಇವಾಗ ಹತ್ತುತ್ತಾ ಇದ್ದೀವಿ ಮೆಟ್ಲು. ಸೊ ಮೆಟ್ಲು ಹತ್ತಿದ್ಮೇಲೆ ಅಪ್ಡೇಟ್ಸ್ ಹೇಳ್ತೀನಿ ಗೈಸ್, ಹೇಗೆ ಹತ್ತಿದ್ವಿ ಏನು ಅಂತ ಆಮೇಲೆ ಹೇಳ್ತೀನಿ. ಇವಾಗ 650, 680 steps complete ಮಾಡಿದ್ದೀವಿ.
680.
ಇನ್ನು 2000+ ಸ್ಟೆಪ್ಸ್ ಕಂಪ್ಲೀಟ್ ಮಾಡಬೇಕು. ನಾವು 3000 ಸ್ಟೆಪ್ಸ್ ಕಂಪ್ಲೀಟ್ ಮಾಡಿಲ್ಲ, 2000 ಸ್ಟೆಪ್ಸ್ ಕಂಪ್ಲೀಟ್ ಮಾಡಿದ್ದೀವಿ. ಇನ್ನು 1000 ಪೆಂಡಿಂಗ್ ಇದೆ. ಹೋಗ್ತಾ ಇದ್ದೀವಿ. ಇವಾಗ ಫ್ಲ್ಯಾಟ್ ಆಗಿದೆ ಗೈಸ್, ಈ ಥರ ಫ್ಲ್ಯಾಟ್ ಆಗಿದೆ, ಓಕೆನಾ? ಸೊ ಆರಾಮಾಗಿ ಹೋಗ್ತಾ ಇದ್ದೀವಿ. ಬಟ್ ಸ್ಟಾರ್ಟಿಂಗ್ ಮಾತ್ರ ಹೆವಿ ಕಷ್ಟ. ಇವಾಗ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದಾದ್ಮೇಲೆ ಮೇ ಬಿ ಒಂದು ಅರ್ಧ ಕಿಲೋಮೀಟ್ರ್ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕು. ಅದಾದ್ಮೇಲೆ ಮತ್ತೆ ಸ್ಟೆಪ್ಸು ಸ್ಟಾರ್ಟ್ ಆಗುತ್ತೆ. ಫುಲ್ಲು ಹೋಗ್ತಾ ಹೋಗ್ತಾ ಎಷ್ಟು ತಿಂದಿದ್ದೀವಿ ಅಂದರೆ ಅಯ್ಯಪ್ಪ, ನಾರ್ಮಲ್ ಡೇಸಲ್ಲೂ ನಾವು ಅಷ್ಟು ತಿನ್ನಲ್ಲ ಗೈಸ್ ಊಟ ಮತ್ತು ತಿಂಡಿನ, ಅಷ್ಟು ತಿಂದಿದ್ದೀವಿ. ಆಲ್ರೆಡಿ 5 ಅವರ್ ಆಗಿದೆ. 5 ಅವರ್ ಆದರೂ ಇನ್ನೂ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಕರೆಂಟ್ಲಿ ನಾವು ಇಲ್ಲಿ ನಡ್ಕೊಂಡು ಹೋಗ್ತೀವಲ್ವಾ ಈ ಥರ ಪ್ಲೇಸು, ಅಲ್ಲಿದ್ದೀವಿ. ಜೊತೆಗೆ ಮಳೆ ಬೇರೆ ಬರ್ತಾ ಇದೆ. ಆ್ಯಂಡ್ ಅನೌನ್ಸ್ ಬೇರೆ ಮಾಡ್ತಿದ್ದಾರೆ, ಏನಂತ ಅಂದರೆ ದರ್ಶನ ಮಾಡೋಕ್ಕಾಗಲ್ಲ ಅಂತ. 24 ಅವರ್ಸ್ ದರ್ಶನ ಮಾಡೋಕ್ಕಾಗೋದೇ ಇಲ್ಲ, because ಅಷ್ಟು ರಶ್ ಇದೆಯಂತೆ. ಅನೌನ್ಸ್ ಮಾಡ್ತಿದ್ದಾರೆ, ಯಾರು ಕ್ಯೂಗೆ ಬರಬೇಡಿ, ಎಲ್ಲ ಫಿಲ್ ಆಗೋಗಿದೆ. ಸರ್ವದರ್ಶನ್, ಫ್ರೀ ದರ್ಶನ್ ಎಲ್ಲ ಫಿಲ್ ಆಗಿಬಿಟ್ಟಿದೆ. ಆ್ಯಂಡ್ ಮಳೆ ಬೇರೆ ಬರ್ತಾ ಇದೆ ಗೈಸ್, ಒಂಥರ ಸಖತ್ತಾಗಿದೆ, ಒಂಥರ ಪಾಸಿಟಿವ್ ವೈಬ್ಸ್. ದರ್ಶನ ಮಾಡೋದು ಲೇಟ್ ಆಗುತ್ತೆ ಅಂತ ಗೊತ್ತಿದ್ರು ಏನೋ ಒಂಥರ ಮನ್ಸಿಗೆ ಓಕೆ ಬಿಡು ಪರವಾಗಿಲ್ಲ, ನಿಧಾನಕ್ಕೆ ಹೋದ್ರಾಯ್ತು ದರ್ಶನ ಮಾಡ್ಕೊಂಡು ಅನ್ನೋ ಥರ ಇದೆ.
ఆలయం ఎదురుగా ఉన్న ప్రసార కేంద్రం వద్దకు వచ్చి అప్ప
ಮಳೆನಲ್ಲಿ ಫುಲ್ ನೆಂದೋಗಿದ್ದೀವಿ, ಫುಲ್ ಮಳೆ ಗೈಸ್. ಇನ್ನೂ ಹತ್ತುತ್ತಾ ಇದ್ದೀವಿ. Final 500 steps. Finally we reached. 3550 ಎಷ್ಟೋ ಇದೆ ಕಂಪ್ಲೀಟ್ ಆಗಿ ಫೈನಲಿ ರೀಚ್ ಆಗಿದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ. ನಮ್ಮದು ಲಗೇಜ್ ಎಲ್ಲ ಹಾಕ್ಬಿಟ್ಟಿದ್ವಲ್ವಾ, ಇವಾಗ ಹೋಗಿ ಫಸ್ಟ್ ಲಗೇಜ್ ಇಸ್ಕೊಂಡು, ಮಳೆ ಬೇರೆ ಫುಲ್ ನೆಂದೋಗಿದ್ದೀವಿ ಎಲ್ರಿಗೂ. ಕಾಫಿ ಕುಡಿಬೇಕು ಅನ್ನಿಸ್ತಾ ಇದೆ, ಕಾಫಿ ಕುಡ್ ಗೈಸ್, ಎಂತ ಟೈಮಲ್ಲಿ ಬಂದಿದ್ದೀವಿ ಅಂದ್ರೆ ಯಾವ ಭವನಲ್ಲೂ ಲಾಕರ್ಸ್ ಇಲ್ಲ. ಆ್ಯಂಡ್ ವಾಶ್ರೂಮ್ಸ್ ಅಂತೂ ಯಾವ ರೇಂಜಿಗೆ ಆಗಿದೆ ಅಂದರೆ ಗೈಸ್, ಅಷ್ಟು ಜನ. ನಾನು ತಿರುಪತಿಗೆ ಲಾಸ್ಟ್ ವೀಕ್ ಬಂದಾಗ 2 ಅವರಲ್ಲೆಲ್ಲ ತಿರುಪತಿ ದರ್ಶನ ಮಾಡ್ಕೊಂಡು ಹೋದ್ವಿ. ಬಟ್ ಇವತ್ತಂತೂ ಹೇಳ್ತೀನಿ, ರಶ್ ಇರೋ ಟೈಮಲ್ಲಿ ಯಾವತ್ತೂ ತಿರುಪತಿಗೆ ಬರಬಾರ್ದು ಗೈಸ್, because ಲಾಕರು ಸಿಗ್ತಾ ಇಲ್ಲ, ಏನೂ ಸಿಗ್ತಾ ಇಲ್ಲ, ಲಾಕರ್ಸೇ ಇಲ್ಲ ಇಲ್ಲಿ. ಸೊ ಅದಕ್ಕೆ ನಾವು ಪ್ರೈವೇಟ್ ವಾಶ್ರೂಮ್ಸ್ ಆದರೂ ಇದೆಯಾ ಅಂತ ಕೇಳಿದ್ವಿ. ಪ್ರೈವೇಟ್ ಹೋಟೆಲ್ಸು ಇಲ್ಲಿಲ್ಲ, ಎಲ್ಲ ಗೌರ್ನಮೆಂಟೇ ಅಂತೆ. ಸೊ ಯಾವುದು ಪ್ರೈವೇಟ್ ಹೋಟೆಲ್ಸ್ ಇಲ್ಲ. ಆ್ಯಂಡ್ ಪ್ರೈವೇಟ್ ರೂಮ್ಸ್ ಇರುತ್ತಲ್ವಾ, ಅದನ್ನ ಕೇಳಿದ್ದಕ್ಕೆ ಅದು ಖಾಲಿ, ಅದು ಇಲ್ಲ. ಅಟ್ಲೀಸ್ಟ್ ಹೋಗ್ಲಿ ಒಂದು 4 ಅವರ್ಸ್ ವೆಯ್ಟ್ ಮಾಡೋಣ ಅಂತ ಅಂದರೆ ಅದು ಇಲ್ಲ ಗೈಸ್. ಇವಾಗ ನಾವು ಬ್ಯಾಗ್ ಹಾಕೊಂಡೆ ತಿರುಪತಿ ಪ್ರಸಾದ ತಿನ್ನಕ್ಕೆ ಹೋಗ್ತಾ ಇದೀವಿ. ಅಲ್ಲೇನು ಅಲೋ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಬಟ್ ಗೈಸ್, ಹೆಂಗ್ ನಿಂತಿದೆ ನೋಡಿ ಬ್ಯಾಗ್ ಹಾಕೊಂಡು ಊಟಕ್ಕೆ ನಿಂತಿದ್ದೀವಿ. ದೇವಸ್ಥಾನ ಇಲ್ಲೇ ಇದೆ. ಇಲ್ಲೇ ಒಂದು ಯಾವುದೋ ಅನ್ನಪೂರ್ಣ ಹೋಟೆಲ್ ಇತ್ತು, ಸೊ ಹೋಟೆಲ್ ಅಂತೀನಿ, ಭವನ್, ಅಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ. ಸೊ ಫಸ್ಟ್ ಊಟ ಮಾಡ್ಬಿಡೋಣ, ಅದಾದ್ಮೇಲೆ ಸ್ನಾನ ಮಾಡ್ಕೊಂಡು ಒಂದು 3 ಓ ಕ್ಲಾಕ್ ಅಥವಾ 3 ಓ ಕ್ಲಾಕ್ಗೆಲ್ಲ ದರ್ಶನಕ್ಕೆ ನಿಂತ್ಕೊಳ್ಳೋಣ ಅಂತ ಅನ್ಕೊಂಡು ಇಲ್ಲಿ ಊಟಕ್ಕೆ ಕಾಯ್ಕೊಂಡು ನಿಂತಿದೀವಿ. 11 ಗಂಟೆಗೆ ಊಟ ಕ್ಲೋಸ್. ಇನ್ 1 ಅವರ್ ಟೈಮ್ ಇದೆ, ಗೊತ್ತಿಲ್ಲ ಊಟ ಸಿಗುತ್ತೋ ಇಲ್ವೋ ಅಂತ. We are trying our best. ಸಿಕ್ಕಿಲ್ಲ ಅಂದ್ರೆ ಔಟ್ ಸೈಡ್ ತಿನ್ಬಿಟ್ಟು ರೆಡಿಯಾಗಿ ಹೋಗ್ತೀವಿ. ಸಿಕ್ಕಿದ್ರೆ ಖುಷಿ ಖುಷಿಯಿಂದ ಊಟ ಮಾಡ್ಬಿಟ್ಟು ದರ್ಶನಕ್ಕೆ ಹೋಗ್ತೀವಿ ಗೈಸ್. ಕ್ಯೂ ನೋಡಿ ಹೆಂಗಿದೆ ಗೈಸ್. ಇವಾಗ ಟೈಮ್ ಬಂದು 12:30. ಎಲ್ಲಿದ್ದೀವಿ ಅಂದ್ರೆ ಟಣ್, ಇದು ನಮ್ಮ ರಾಯಲ್ ಬೆಡ್ರೂಮ್. ಇವಾಗ ಸದ್ಯಕ್ಕಿಲ್ಲ ರೆಡಿ ಆಗಿದ್ದು ಎಲ್ಲ. ಸ್ನಾನನು ಪಬ್ಲಿಕ್ ವಾಶ್ರೂಮ್ ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಈ ತರ ರೆಡಿ ಆಗಿದ್ದೀನಿ ಗೈಸ್. ಹೆಂಗ್ ಕಾಣಿಸ್ತಾ ಇದೀನಿ? ಸೊ ರೆಡಿ ಆಗಿದ್ದೀನಿ. ಹೂವ ಒಂದ್ ಮುಡ್ಕೋಬೇಕು, ನಾಮ ಒಂದ್ ಹಾಕೋಬೇಕು. ಅಲ್ಲಿ ಫ್ರೀ ಟೋಕನ್ ಹತ್ರ ಯಾವ್ದಾದ್ರು ಇದ್ರೆ ನಾಮ ಹಾಕೊಂತೀನಿ. ಇವಾಗ ಸದ್ಯಕ್ಕೆ ರೆಡಿ ಆಗಿದ್ದೀವಿ. 3 ಗಂಟೆಯಿಂದ ಫ್ರೀ ದರ್ಶನಕ್ಕೆ ಅಲೋ ಮಾಡ್ತಾರಂತೆ. ಸೊ ಎಲ್ಲರೂ 12:30 ಅಷ್ಟೊತ್ತಿಗೆಲ್ಲ ರೆಡಿ ಆಗ್ಬಿಟ್ಟಿದೀವಿ. ಯಾಕಂದ್ರೆ ಆಮೇಲೆ ಪಬ್ಲಿಕ್ ವಾಶ್ರೂಮಲ್ಲಿ ಕ್ರೌಡ್ ಆದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮಲ್ಕೊಂಡೇ ಇಲ್ಲ. ಇಲ್ಲಿಗೆ ಊಟ ಮಾಡ್ಕೊಂಡು ಬಂದಿದ ತಕ್ಷಣ, ಪ್ರಸಾದ ತಿನ್ಕೊಂಡು ಬಂದ ತಕ್ಷಣ ಸ್ನಾನ ಮಾಡಕ್ಕೆ ಹೊರಟೋದ್ವಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಆಲ್ರೆಡಿ ರೆಡಿ ಆಗಿದ್ದೀವಿ. ಇವಾಗ ಹೊರಡಬೇಕು. ನಾವು ಇವಾಗ ಏನ್ ಮಲ್ಕೊಳ್ಳೋದಿದ್ರು ಏನ್ ರೆಸ್ಟ್ ಮಾಡೋದಿದ್ರು ಇವಾಗ ಫ್ರೀ ಎಂಟ್ರಿ ಎಲ್ಲಿದೆ ಅಲ್ಲಿ ಗೇಟ್ ಹತ್ರ ಹೋಗಿ ಮಲ್ಕೊಂಡ್ಬಿಡೋದೆ ಇವಾಗ. ಸೊ ಹಿಂಗ್ ರೆಡಿ ನೋಡ್ತಾ ಇದ್ದೀರಲ್ಲ, ಫ್ರೀ ದರ್ಶನ್ಗೆ ಎಷ್ಟು ಜನ ಇದ್ದಾರೆ ಅಂತ. ಎಷ್ಟು ದಿನ ಆಗ್ಬೋದು ಗೊತ್ತಿಲ್ಲ ನನ್ಗೆ. ತುಂಬಾನೇ ಎಲ್ಲ ಜನ ಓಡ್ತಾ ಇದ್ದಾರೆ ಗಾಯ್ಸ್. ನನ್ಗನ್ಸೋ ಪ್ರಕಾರ 2 ದಿನ ಬೇಕು ಅನ್ಸುತ್ತೆ ನಾವು ದರ್ಶನ ಮಾಡೋದಿಕ್ಕೆ.
ಸಿ, ಹೋಗ್ತಾ ಇದೀವಿ. ಮೇ ಬಿ ಒಂದು 8-10 ಅವರ್ ಆದಮೇಲೆ ಈಚೆ ಬರ್ತೀನಿ ಅನ್ಸುತ್ತೆ, ನೋಡೋಣ. ಇದೆಲ್ಲ ಗಾಯ್ಸ್, ಜನ ನೋಡ್ತಾ ಇದ್ರೆ ನಂಗೆ ಭಯ ಆಗ್ತಾ ಇದೆ, ಮನೆಗೆ ಹೋಗ್ತೀನ ಇಲ್ವಾ ಅಂತ. ನನ್ನ ಲೈಫಲ್ಲಿ ಫಾರ್ the first time ಇಷ್ಟು ಜನ ನೋಡಿರೋದು ಗಾಯ್ಸ್. ಇಲ್ಲ ಅಂದರು 4ರಿಂದ 5 ಕಿಲೋಮೀಟರ್ ದೂರ ಜನ ಇದ್ದಾರೆ, ಎಲ್ಲ ಬರೀ ಫ್ರೀ ದರ್ಶನ. ನಾನು ಎಂಥವಳಂದ್ರೆ ಲಾಸ್ಟ್ ವೀಕು 2 ಅವರಲ್ಲೆಲ್ಲ ದರ್ಶನ ಮಾಡ್ಕೊಂಡು ಹೋಗಿದ್ದೀನಿ ತಿರುಪತಿನ. ಮತ್ತೆ ಈ ವೀಕ್ ಫ್ರೆಂಡ್ಸ್ ಜೊತೆ ಹೋಗೋಣ ಅಂತ ಬಂದೆ, ಫ್ರೆಂಡ್ಸ್ ಹಿಂಸೆ ಮಾಡಿದ್ರು ಅಂತ. ಬಟ್ ಗೊತ್ತಿರ್ಲಿಲ್ಲ ಗೈಸ್ ಈ ರೇಂಜಿಗಿರುತ್ತೆ ಅಂತ. ಜನ ಸಾಗರ. ತೋರಿಸ್ತೀನಿ ರೀ ಹೇಗಿದ್ದಾರೆ ಜನ ಅಂತ. ನೋಡಿ ಜನ ಫುಲ್ಲು ಹೋಗ್ತಾ ಇದ್ರೆ ಹೋಗ್ತಾನೇ ಇದೀವಿ, ಹೋಗ್ತಾನೇ ಇದೀವಿ ದೂರ ಅಂದ್ರೆ ವಾಪಸ್ ಹೋಗ್ತಾ ಇದೀವಿ. ಲಿಟ್ರಲಿ 1 ಕೋಟಿ ಜನ ಇದ್ದಾರೆ ಇಲ್ಲಿ. ಕಾಲ್ ತುಳಿತಾ ಆಗುತ್ತೆ ಅಂತ ಎಲ್ಲ ಹೇಳ್ತಾರಲ್ಲ, ಮೇ ಬಿ ಇದೆ ಅನ್ಸುತ್ತೆ ಗೈಸ್. ಹೇಳ್ತಾ ಇದೀನಿ, ಒಂದು 10 ಕಿಲೋಮೀಟ್ರ್ ನಾವು ರೋಡಲ್ಲಿ ನಡ್ಕೊಂಡು ಹೋಗಿದ್ದೀವಿ. ಏನ್ 10 ಕಿಲೋಮೀಟ್ರ್ ನಡ್ಕೊಂಡು ಹೋಗಿದೀವೋ ಅದೇ 10 ಕಿಲೋಮೀಟ್ರ್ ಮತ್ತೆ ರಿಟರ್ನ್ ಬರಬೇಕು ಕ್ಯೂ ಅಲ್ಲಿ. ನಾನು ತೋರಿಸ್ತೀನಿ ಬೇಕಿದ್ರೆ, ಕ್ಲಿಪ್ಪೆಲ್ಲ ಆ್ಯಡ್ ಮಾಡ್ತೀನಿ ಗೈಸ್. 1 ಕೋಟಿ ಜನ ಇದ್ದಾರೆ ಇಲ್ಲಿ ಇವತ್ತು. ದರ್ಶನ ಆಗಲ್ಲ ಗೈಸ್, ಅದಕ್ಕೆ ಎಷ್ಟೊಂದು ಜನ ರಿಟರ್ನ್ ಹೋಗ್ತಿದ್ದಾರೆ. Because ಎಲ್ರಿಗೂ ಭಯ ಆಗ್ಬಿಟ್ಟಿದೆ, ದರ್ಶನ ಯಾವಾಗ ಆಗುತ್ತೋ ಏನು ಅಂತ. ದರ್ಶನ ಯಾವಾಗ ಆಗುತ್ತೋ ಏನು ಅಂತ ಎಲ್ರಿಗೂ ಭಯ ಆಗ್ಬಿಟ್ಟು ಎಷ್ಟೊಂದು ಜನ, ಅರ್ಧಕ್ಕರ್ಧ ಜನ ವಾಪಸ್ ಹೋಗ್ತಿದ್ದಾರೆ. ಸೊ ಅದಕ್ಕೆ ಅಂತ ಅಂದ್ಬಿಟ್ಟು ನಾವು ವಾಪಸ್ ಹೋಗ್ತಾ ಇದೀವಿ. ಥಿಂಕ್ ಮಾಡಿ SSTಗೆ ಇನ್ನ ಎಷ್ಟಿರ್ಬೋದು ಅಂತ. SSTಗೂ ನಿನ್ನೆ 6 ಅವರ್ 7 ಅವರ್ ನಿಂತ್ಕೊಂಡು ಟಿಕೆಟ್ ತಗೊಂಡಿದ್ದಾರೆ ಗೈಸ್. ಸೊ ಎಷ್ಟೊಂದು ಜನ ವಾಪಸ್ ಹೋಗ್ತಿದ್ದಾರೆ. ಇದು ನಮ್ಮ ಫ್ಲಾಪ್ ತಿರುಪತಿ ಟ್ರಿಪ್ ಆಗ್ಬಿಟ್ಟಿದೆ. ಸೊ ವಾಪಸ್ ಬರ್ತಿದ್ದಾರೆ ನೋಡಿ, ಎಲ್ಲರೂ ವಾಪಸ್ ಹೋಗ್ತಿದ್ದಾರೆ ಮನೆಗೆ. ಆಗ್ತಾ ಇಲ್ಲ ಗೈಸ್, ತುಂಬಾನೇ ಕ್ರೌಡ್ ಇದೆ. ನಾನು ಒಂದು ರಿಕ್ವೆಸ್ಟ್ ಎಲ್ರಿಗೂ, ಯಾರು ಬರಕ್ ಹೋಗ್ಬೇಡಿ ಈ ತರ. ಸೊ ಇವಾಗ ಕಡೆ ಶ್ರಾವಣ ಆಗಿರೋದ್ರಿಂದ ತುಂಬಾ ರಶ್ ಇದೆ. ಸೊ ಈ ತರ ಯಾವ್ದಾದ್ರು ಸ್ಪೆಷಲ್ ಡೇಸ್ ಇದ್ದಾಗ, ಸ್ಪೆಷಲ್ ಅಕೇಶನ್ಸ್, ಸ್ಪೆಷಲ್ ಡೇಸ್ ಅಂತ ತಿರುಪತಿಗೆ ಯಾವ ಟೈಮ್ ಇರುತ್ತೆ ಆ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಬರಕ್ ಹೋಗ್ಬೇಡಿ. Very risky. ನೀವು ನೋಡ್ತಾ ಇದ್ದೀರಲ್ಲ ಜನ ಹೆಂಗಿದ್ದಾರೆ ಅಂತ, ತುಂಬಾ ರಿಸ್ಕಿ ಗೈಸ್. ಯಾರು ಬರಕ್ ಹೋಗ್ಬೇಡಿ, ದಯವಿಟ್ಟು ಬರಕ್ ಹೋಗ್ಬೇಡಿ ಗೈಸ್. ಗೈಸ್, ನಾವೆಲ್ಲಿ ಮಲಗಿದೀವಿ ಗೊತ್ತಾ? ಲೈಫಲ್ಲಿ ಈ ಥರದ್ದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನಿಸುತ್ತೆ. ಯಾಕಂದರೆ ನಮಗೆ ರೂಮ್ ಸಿಕ್ಕಿಲ್ಲ, ಯಾವುದದು ಚೌಟ್ರಿ ಥರ ಇರುತ್ತಲ್ಲ ಅದೂ ಸಿಕ್ಕಲಿಲ್ಲ. ಯಾವುದೋ ವಾಶ್ರೂಮಲ್ಲಿ ಸ್ನಾನ ಮಾಡಿಕೊಂಡು ಅಷ್ಟು ಚೆನ್ನಾಗಿ ರೆಡಿಯಾಗಿ ಬ್ಯೂಟಿಫುಲ್ಲಾಗಿ ರೆಡಿಯಾಗಿ ಹೋದ್ವಿ, ನೋಡಿದ್ರೆ ವಾಪಸ್ ಬಂದಿದ್ದೀವಿ. ಎಲ್ಲಿ ಮಲ್ಕೊತಾ ಇದ್ದೀವಿ ಅಂತ ನೋಡಿ ನೀವೇ.
ಸೊ ಗೈಸ್, ಇಲ್ಲಿ ನಾವು ಸದ್ಯ ದೇವ್ರ ದಯೆಯಿಂದ ಬೆಡ್ಶೀಟ್ ತೊಗೊಂಬಂದಿದ್ವಿ ಮನೆಯಿಂದ, ಯಾವುದಕ್ಕೂ ಇರಲಿ ಅಂತ, because ಮಳೆಗಾಲ ಅಲ್ವಾ, ತೊಗೊಂಬಂದಿದ್ವಿ ನಮ್ಮದೇ ಬೆಡ್ಶೀಟ್ ಎಲ್ಲ ಇರಲಿ ಅಂತ. ಇವಾಗ ಯಾವುದೋ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಇತ್ತು, ಈ ಶಾಪಿಂಗ್ ಕಾಂಪ್ಲೆಕ್ಸಲ್ಲಿ ಮಲ್ಕೊತಾ ಇದ್ದೀವಿ. ಲಿಟ್ರಲಿ ಕಾಲೆಲ್ಲ ನೋವ್ತಾ ಇದೆ, ತಡಿಯೋಕ್ಕಾಗ್ತಾಯಿಲ್ಲ. ಸೊ ಒಂದು 4 ಅವರ್ ಆದರೂ ನಿದ್ದೆ ಮಾಡೋಣ ಅಂತ ಈ ರೋಡಲ್ಲೇ ಮಲ್ಕೊಂಡ್ಬಿಡ್ತಾ ಇದ್ದೀವಿ. ಲೈಫಲ್ಲಿ ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಗೈಸ್, ಜೀವನ ಏನು ಅಂತ ಗೊತ್ತಾಗುತ್ತೆ. ಲಿಟ್ರಲಿ ಹೇಳ್ತೀನಿ, ಈ ದಿನಾನ ನನ್ನ ಲೈಫಲ್ಲಿ ನಾನು ಯಾವತ್ತೂ ಮರೆಯಲ್ಲ. ಮತ್ತೆ ಸಿಗ್ತೀನಿ, ಇವಾಗ ಮಲ್ಕೊತಾ ಇದ್ದೀನಿ. ಎಲ್ರಿಗೂ good night guys. Good morning friends. ಇವಾಗ ರೋಡಲ್ಲಿ ಮಲ್ಕೊಂಡು ಎದ್ದಿದ್ದೀವಿ. 5 ಅವರ್ ಒಂದು ಸ್ವಲ್ಪ ನಿದ್ದೆ ಮಾಡಿದ್ದೀವಿ. ಏನೋ ಗೊತ್ತಿಲ್ಲ, ಒಂದು ಸಿಕ್ಸ್ತ್ ಸೆನ್ಸ್ ಹೇಳ್ತಿತ್ತು, ಈ ಥರ ಬೆಡ್ಡು, ಈ ಥರ ಏನೋ ಬೆಡ್ಶೀಟ್ ತೊಗೊಳ್ಳೋಣ, ಚಳಿ ಆದರೆ ಇರಲಿ ಅಂತ. ತುಂಬ ಯೂಸ್ ಆಯಿತು. ದರ್ಶನ ಇಲ್ಲ ಏನಿಲ್ಲ ಫ್ರೆಂಡ್ಸ್, ಬಂದ್ವಿ ಅಷ್ಟು ಕಷ್ಟಪಟ್ಕೊಂಡು ಮೆಟ್ಲತ್ಕೊಂಡು ಬಂದು ಪಬ್ಲಿಕ್ ವಾಶ್ರೂಮಲ್ಲಿ ಸ್ನಾನ ಮಾಡಿ ರೋಡಲ್ಲಿ ರೆಡಿಯಾಗಿ ದೇವ್ರು ನೋಡದೆ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಎಲ್ರಿಗೂ ರಿಕ್ವೆಸ್ಟ್ ಏನಂದರೆ, ನಮ್ಮ ಥರ ಯಾರು ಮಾಡ್ಕೊಂಬಿಡಿ. ಯಾವುದಾದ್ರೂ ಸ್ಪೆಷಲ್ ಡೇಸು ತಿರುಪತಿಗೆ ಅಂತ ಇದ್ದಾಗ ಬರೋಕ್ಕೆ ಹೋಗ್ಬೇಡಿ ಗೈಸ್. ಅಷ್ಟು ಜನ ನನ್ನ ನೋಡೇ ಇಲ್ಲ ಗೈಸ್, ಅಷ್ಟು ಜನ ನಾನು ಎಲ್ಲೂ ನೋಡಿಲ್ಲ. 1 ಕೋಟಿ ಜನನ ಒಂದೇ ಕಡೆ ನೋಡ್ಬಿಟ್ಟಿದ್ದೀನಿ, ಅದು ನಿನ್ನೆನೆ. ಗುಡ್ ಮಾರ್ನಿಂಗ್. ಮತ್ತೆ ಎಲ್ಲ ರೆಡಿಯಾಗಿ ಮತ್ತೆ ಸ್ವಲ್ಪ ವಾಟರ್ ಬಾಟಲ್ ತಗೊಂಡು ಬ್ರಷ್ ಮಾಡಿ ಮುಖ ತೊಳೆದಿದ್ದೀವಿ ಗೈಸ್. ಯಾಕಂದ್ರೆ ನಾವಿರೋ ಕಡೆ ಹೆವಿ ಕಾಲು ನೋವ್ತಾ ಇದೆ, ಹೋಗಕ್ಕಾಗ್ತಾ ಇಲ್ಲ ನಮಗೆ. ಸೊ ನಾವಿರೋ ಕಡೆ ಯಾವುದು ವಾಶ್ರೂಮ್ ಅಷ್ಟು ಚೆನ್ನಾಗಿರ್ಲಿಲ್ಲ. ಅದಕ್ಕೆ ಆಮೇಲೆ ಏನು ಮಾಡಿದ್ವಿ, ಎಲ್ಲರೂ ಒಂದೊಂದು 2-2 ಲೀಟ್ರದ್ದು ವಾಟರ್ ಬಾಟಲ್ ತಗೊಂಡು ಅದರಲ್ಲಿ ಬ್ರಷ್ ಮಾಡಿ ಮುಖ ತೊಳೆದು ರೆಡಿ ಆಗಿದ್ದೀವಿ. ಸೊ ಇವಾಗ ರೆಡಿ ಆಗಿದ್ದೀವಿ. ಅಟ್ಲೀಸ್ಟ್ ಟೆಂಪಲ್ ಹೋಗೋಕ್ಕಾಗಿಲ್ಲ, ಗೋಪುರ ಹತ್ರ ಹೋಗಿ ಅಲ್ಲಿ ವರಾಹ ಟೆಂಪಲ್ಗೆ ಹೋಗಿದ್ದು ಲಡ್ಡು ತಗೊಂಡು ಪ್ರಸಾದ ಸಿಕ್ಕಿದ್ರೆ ಪ್ರಸಾದನ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದೀವಿ. ಇವಾಗ ಇಲ್ಲಿ ಕಾಫಿ ಕುಡಿಯೋಣ ಅಂತ ನಿಲ್ಸಿದೀವಿ, ಕೂತಿದೀವಿ. ಕಾಫಿ ಕುಡ್ಕೊಂಡು ಅಲ್ಲಿಂದ ಎಷ್ಟು ಚಂದ ಕಾಣಿಸ್ತಾ ಇದೀವಲ್ಲ ನಾಮ ಹಾಕ್ಸ್ಕೊಂಡು. ಇವಾಗ ಗೋಪುರ ಹತ್ರನೇ ಕೈ ಮುಗ್ದು ಇವಾಗ ನಾವು ಟೆಂಪಲ್ ಎದುರುಗಡೆ ಫೋಟೋಸ್ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. ಟೆಂಪಲ್ ಎದುರುಗಡೆ ಫೋಟೋ ತಗೊಂಡು ವರಾಹ ಟೆಂಪಲ್ ವಿಸಿಟ್ ಮಾಡಿ ಅಲ್ಲೇ ಲಡ್ಡು ತಗೊಂಡು ಹೋಗ್ತಿದೀವಿ. ದೇವ್ರ ದರ್ಶನ ಮಾಡಿಲ್ಲ, ಅಟ್ಲೀಸ್ಟ್ ಲಡ್ಡು ಆದ್ರೂ ತಗೊಳ್ಳೋಣ ಅಂತ ಲಡ್ಡು ತಗೊಂಡು ವೆಂಕಟರಮಣ ಗೋವಿಂದ ಗೋವಿಂದ. ಬಸ್ ಹತ್ತಿದೀವಿ, ಹೋಗ್ತಾ ಇದೀವಿ. ಶಾಪಿಂಗ್ ಎಲ್ಲ ಮುಗೀತು, ಶಾಪಿಂಗ್ ಎಲ್ಲ ಮಾಡ್ಕೊಂಡು ಇವಾಗ ಹೋಗ್ತಾ ಇದೀವಿ ಬಸ್ಸಲ್ಲಿ. ಗೈಸ್, ಇವಾಗ ರೈಲ್ವೆ ಸ್ಟೇಷನ್ ಹೋಗಿ, ಸಾರಿ, ಕೆಳಗಡೆ ತಿರುಪತಿ ಬಸ್ ಸ್ಟಾಪ್ ಹೋಗಿ ಅಲ್ಲಿಂದ ರೇಣಿಗುಂಟ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ಅಲ್ಲಿಂದ ಎಷ್ಟಾಗುತ್ತೋ ಏನೋ ಗೊತ್ತಿಲ್ಲ. ಇವಾಗ ಸದ್ಯಕ್ಕೆ ನಾವು ಬೆಟ್ಟ ಇಳಿತಾ ಇದ್ದೀವಿ. ಬೆಟ್ಟ ಇಳಿದ ಮೇಲೆ ಅಲ್ಲಿಂದ ರೇಣುಗುಂಟ ಹೋಗ್ಬೇಕು. Because ನಾವು ರೇಣುಗುಂಟೆಯಿಂದ ಬುಕ್ ಮಾಡಿರೋದ್ರಿಂದ ಅಲ್ಲಿಗೆ ಹೋಗ್ಬೇಕು ಗೈಸ್. ಹೋಗ್ತಾ ಇದ್ದೀವಿ. ಹಲೋ ಗೈಸ್, ಯಾ ಆಲ್ರೆಡಿ ನಾವು 5 ಗಂಟೆಗೆ ಟ್ರೈನ್ ಹತ್ತಿ ಎಲ್ಲರೂ ಚೆನ್ನಾಗಿ ನಿದ್ದೆ ಮಾಡಿ ಇವಾಗ ಎದ್ದಿದ್ದೀವಿ. ಆ್ಯಕ್ಚುಲಿ ಸೀಟ್ ಇಲ್ಲಿ 3 ಸೀಟ್ ಇರುತ್ತಲ್ವಾ ಅದು. ಸೊ ಎಲ್ಲರೂ ಒಂದು 2-3 ಅವರ್ ನಿದ್ದೆ ಮಾಡಿದ್ವಿ ಅಲ್ಲ, ಸೊ ಸೀಟ್ನ ಆ ಕಡೆ ಹಾಕ್ಬಿಟ್ಟು ಇವಾಗೆಲ್ಲ ಕೂತಿದ್ದೀವಿ. ಇವಾಗ ನಾವು ಜೋಲಾರ್ಪೇಟೆ ಜಂಕ್ಷನಲ್ಲಿ ಇದ್ದೀವಿ. ಮೇ ಬಿ ಇನ್ನೊಂದು 3 ಅವರ್ಸ್ ಬೆಂಗಳೂರು ರೀಚ್ ಆಗ್ತೀವಿ. 500 ಕೊಟ್ವಾ, ಅದರಲ್ಲಿ ಅವರು ಚೇಂಜ್ ಕೊಟ್ಟಿದ್ದಾರೆ. ಚೇಂಜಲ್ಲಿ ಈ ನೋಟ್ ಅರ್ಧೋಗಿದೆ. ಈ ನೋಟ್ ಅರ್ಧೋಗಿದೆ, ಏನು ಮಾಡೋದು ಅಂದ್ಬಿಟ್ಟು ನಾನು ಅವರು ಕಾಫಿ ಕೊಟ್ಟವ್ರನ್ನ ಹುಡುಕ್ತಾ ಇದ್ರೆ ಇವಳು ಅದನ್ನ ದೇವ್ರ ಉಂಡಿಗೆ ಹಾಕ್ಬಿಡಿ ಅಂತೆ. ಸೊ ಅರ್ಧೋಗಿರೋ ನೋಟೆಲ್ಲ ದೇವ್ರ ಉಂಡಿಗೆ ಹಾಕ್ಬೇಕಾ ನೀವೇ ಹೇಳಿ. ಇವಳು ಅಂತಿದ್ದಲ್ಲ ದೇವ್ರ ಉಂಡಿಗೆ ಹಾಕ್ಬಿಡಿದಿನ ಅಂತೆ. ಏನ್ ಗೈಸ್ ಇದು ಲಾಜಿಕ್ಕೇ ನಂಗೆ ಅರ್ಥ ಆಗ್ತಲ್ಲ. ದೇವ್ರುಂಡಿಗೆ ಹಾಕ್ಬೇಕಂತೆ. ನಾನು ಅಂಕಲ್ನ ಹುಡುಕ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್. ನೀ ಅಲ್ಲಿಂದ ಪೋಡು.
Guys, we reached Bangalore. Bengaluru cantonment reach ಆಗಿದ್ದೀವಿ. ಸೊ ಮನೆಗೆ ಹೋಗ್ತಾ ಇದ್ದೀವಿ ಗೈಸ್, ಸಾರಿ PGಗೆ ಹೋಗ್ತಾ ಇದ್ದೀವಿ. ರೀಚ್ ಆಗಿದ್ದೀವಿ ಸಕ್ಸಸ್ಫುಲಿ. ದೇವ್ರು ನೋಡ್ದೇನೆ, ದೇವ್ರ ದರ್ಶನ ಮಾಡಿಲ್ಲ ಏನಿಲ್ಲ. ನಿಜ ಹೆಂಗ್ ಬೇಜಾರಾಗ್ತಿದೆ ಗೊತ್ತಾ, ತುಂಬ ಬೇಜಾರಾಗ್ತಾ ಇದೆ. Because ದೇವ್ರು ನೋಡದೆ ಹೋಗ್ತಾ ಇದೀವಂತ. ಬಟ್ that's okay, ಆಗೋದೆಲ್ಲ ಒಳ್ಳೇದಕ್ಕೆ. ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.